ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮವ doctor H M Krishnamurthy. A K G T V channel ಪ್ರಾರಂಭವಾಗಿ ಒಂದು ವರ್ಷ ಮುಗಿದು ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡುವಂಥ ಒಂದು ಮಹಾಗಳಿಗೆ ಮುಂದೆ ಇದೆ. ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಚಾಮರಾಜಪೇಟೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಈ ಒಂದು ಎರಡನೇ ವರ್ಷದ ಶುಭಾರಂಭದ ಗಳಿಗೆ ಪ್ರಾರಂಭವಾಗ್ತದೆ. ಆ ಒಂದು ಶುಭಾರಂಭಕ್ಕೆ ನಾವು ಇರ್ತೀವಿ, ಶ್ರೀಗಳಿರ್ತಾರೆ, ಗಣ್ಯರಿರ್ತಾರೆ, ನಟ ನಟಿಯರಿರ್ತಾರೆ, ಕಲಾವಿದರಿರ್ತಾರೆ, ನಾವು ಇರ್ತೀವಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಇದು Abhinava Kempegowda T V channel three sixty. ಎಲ್ಲರೂ ನೋಡಿ ಆನಂದಿಸಿ. ನಿಮಗೆ ವಿಶೇಷ ಏನಪ್ಪ ಅಂದರೆ, ಇಲ್ಲಿಯವರೆಗೂ ಕೆಂಪೇಗೌಡರ ಇತಿಹಾಸವನ್ನು ಯಾವ ವಾಹಿನಿಗಳು ಪೂರ್ಣ ಪ್ರಮಾಣದಲ್ಲಿ ಇದನ್ನು ವಿಸ್ತೀರ್ಣವಾಗಿ ತಿಳಿಸಿಲ್ಲ ಅಥವಾ ಚಿತ್ರೀಕರಣವನ್ನು ಮಾಡಿಲ್ಲ, ಅವರ ಅಭಿಪ್ರಾಯವನ್ನು ತಿಳಿಸಿಲ್ಲ. ಬೆಟ್ಟಕ್ಕೆ ಹೋಗ್ತಾರೆ, ಯಾರೋ ಒಂದು ನಿಂತ್ಕೋತಾರೆ, ಏನೋ ಒಂದು ಹೇಳ್ತಾರೆ, ಅದರಿಂದ ಎಲ್ಲ ಮುಗಿದೋಯ್ತು ಅಂತ ಬರ್ತಾರೆ. ಅದು ನಿಜವಾದ ಸತ್ಯ ಘಟನೆಗಳು ಅಲ್ಲ. ನಾವು ಇಲ್ಲಿಯವರೆಗೂ ನಾಲ್ಕು ಬೆಟ್ಟಗಳನ್ನು ಚಿತ್ರೀಕರಣವನ್ನು ಮಾಡಿದ್ದೀವಿ. ಒಂದು ಶಿವಗಂಗೆ ಬೆಟ್ಟ, ಎರಡನೇದು ಸಾವನದುರ್ಗದ ಬೆಟ್ಟ, ಮೂರನೇದು ಹುಲಿದುರ್ಗದ ಬೆಟ್ಟ, ನಾಲ್ಕನೇದು ಹುತ್ತರಿದುರ್ಗದ ಬೆಟ್ಟ. ಈ ನಾಲ್ಕು ಬೆಟ್ಟಗಳನ್ನು ಪೂರ್ಣವಾದ ಪ್ರಮಾಣದಲ್ಲಿ ಚಿತ್ರೀಕರಿಸಿ ಈಗಾಗಲೇ ಒಂದು ಮೂವತ್ತೈದಕ್ಕೂ ಅಧಿಕ ಒಂದು ಎಪಿಸೋಡ್, ಅಂದರೆ ಅಷ್ಟು ಕಂತಿನಲ್ಲಿ ಬಿಟ್ಟಿದ್ದೀವಿ. ಒಂದು ಮೂವತ್ತೈದು ಕಂತುಗಳಲ್ಲಿ ಆಲೇ ಜನರ ಮುಂದೆ ಅದನ್ನು ಮಂಡನೆಯನ್ನು ಮಾಡಿದ್ದೀವಿ. ಅದು ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ. ನಮಗೂ ಆ ಕಷ್ಟ ಬಿದ್ದು ಬೆಟ್ಟ ಹತ್ತಿ ಕೆಳಗೆ ಇಳಿದು ಎಲ್ಲರನ್ನೂ ಕರ್ಕೊಂಡೋಗಿ ಎಲ್ಲ ಮಾಡುವಂಥ ಆ ಒಂದು ನೋವಲ್ಲೂ ಜನರು ಕೊಟ್ಟಂಥ ಖುಷಿ ನಮಗೆ ಹೆಮ್ಮೆಯನ್ನು ಕೊಟ್ಟಿದೆ. ಹಾಗಾಗಿ ನನ್ನ ಉದ್ದೇಶ ಕೆಂಪೇಗೌಡರ ಇತಿಹಾಸವನ್ನು ಪೂರ್ಣವಾದ ಪ್ರಮಾಣದಲ್ಲಿ ಎಲ್ಲವನ್ನ ತೋರಿಸ್ಬೇಕು ಅಂತೇಳಿ, ರಣಭೈರೇಗೌಡರಿಂದ ಹಿಡಿದು Magadi ಕೆಂಪೇಗೌಡರ ತನಕ ವಿಸ್ತೀರ್ಣವಾಗಿ ಅವರ ಕಥೆಯನ್ನು, ಅವರ ಚರಿತ್ರೆಯನ್ನು, ಅವರು ಮಾಡಿದ ಸಾಧನೆಯನ್ನು, ಅವರು ಕೊಟ್ಟಂಥ ಕೊಡುಗೆಯನ್ನು, ಇವತ್ತು ಎಲ್ಲರೂ ನಾವು ಸಮೃದ್ಧಿವಾಗಿ ಇರಬೇಕಾದ್ರೆ ಅವರು ಕೊಟ್ಟಂಥ ಬಳಿವಳಿಗಳನ್ನು ನಾವು ತೋರಿಸದೆ ಈ ವಾಹಿನಿಯ ಉದ್ದೇಶ. ಹಾಗಾಗಿ ಬಂಧುಗಳೇ, A K G T V three sixty ಅನ್ನುವಂಥ ಚಾನಲನ್ನು ವೀಕ್ಷಣೆ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಮಾರ್ಗದರ್ಶನ, ನಿಮ್ಮ ಅಭಿಪ್ರಾಯವನ್ನು ನಾವು ಸಂಗ್ರಹಿಸ್ತೀವಿ. ತಮ್ಮೆಲ್ಲರಿಗೂ A K G T V channel ವತಿಯಿಂದ, three sixty channel ವತಿಯಿಂದ ನಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.